ಅಂಬೇಡ್ಕರ್ ಅವರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನ ನೋಡಿ ಬಹಳ ದುಃಖ ಆಗ್ತಾ ಇದೆ.
ಮೂರ್ನಾಲ್ಕು ವರ್ಷಗಳಿಂದ ಸುತ್ತಾಕ್ಬಿಟ್ಟು ನಮ್ಗೆ ಈಗ ಹೋಗ್ತಾ ಬರ್ತಾ ಸ್ವಲ್ಪ ಏನಪ್ಪ ಇದಾಗಿಲ್ಲ ಅಂತ.
ಇಂಥ ಒಳ್ಳೆ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ. ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಂದು ಸಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಇನ್ನೂ ಅನೇಕ ಕಾರ್ಯಗಳನ್ನ, ಒಳ್ಳೆ ಕಾರ್ಯಗಳನ್ನ ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ.
ಪ್ರಭಾಕರ್ ಅವರು ಎಲ್ಲೋದ್ರು ಎಲ್ಲಿ ಬಂದ್ರು ಏನ್ ಮಾಡಿದ್ರು ನಾಗರಾಜಣ್ಣ ಪ್ರಭಾಕರ್ ಇವರೆಲ್ಲ ಸೇರಿ ಈ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಮೇಷ್ಟ್ರು ಸ್ಕೂಲಲ್ಲಿ ಕ್ವಶನ್ ಆಗಿದ ತಕ್ಷಣ ತಕ್ಷಣ ಎದ್ದು ಆನ್ಸರ್ ಕೊಡ್ತಾ ಅಂತ ಪ್ರಭಾಕರ್ ಅವರು.
ತುಂಬಾ ಮಸೀದಿಗಳು ಕೊಟ್ಟಿದ್ದೀನಿ, ದೇವಸ್ಥಾನಗಳು ಕೊಟ್ಟಿದ್ದೀನಿ. ಯಾವುದೋ ಒಂದು ನನ್ನ ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ನಾನು ಏನು ಮಾಡಿಲ್ಲ ಅಂತ ಗೊತ್ತಾ ಇದ್ದೆ. ಈ ಅವಕಾಶವನ್ನು ನನಗೆ ಮುದಿಗೆರೆ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ನಾನು ಮಾಡಿಕೊಟ್ಟಿದ್ದೀರಾ. ಎಲ್ಲಾ ಮುದಿಗೆರೆ ಗ್ರಾಮಸ್ಥವರಿಗೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ.
ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.
ಮುದಿಗೆರೆ ಗ್ರಾಮದಲ್ಲಿ ಮಹಾನ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಸುಮಾರು ಮೂರರಿಂದ ನಾಲ್ಕು ವರ್ಷಗಳ ಹಿಂದೆ ಅನಾವರಣಗೊಂಡಿತ್ತು. ಆದರೆ ಆ ಪ್ರತಿಮೆ ಬಿಸಿಲು, ಮಳೆ, ಗಾಳಿ ಎಲ್ಲವನ್ನ ಎದುರಿಸುತ್ತಿತ್ತು. ರಸ್ತೆಯಲ್ಲಿ ಹಾದು ಹೋಗುವ ಪ್ರತಿಯೊಬ್ಬರ ಮನದಲ್ಲೂ ಈ ಪ್ರತಿಮೆಗೆ ರಕ್ಷಣೆ ಯಾವಾಗ ಸಿಗುತ್ತದೆ ಎಂಬ ಪ್ರಶ್ನೆ ಎದ್ದು ಬರುತ್ತಿತ್ತು. ಗ್ರಾಮಸ್ಥರು ಒಗ್ಗಟ್ಟಿನಿಂದ ಮುಂದೆ ಬಂದು ಈ ವಿಚಾರವನ್ನ ಜೆಡಿಎಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರಿಗೆ ತಿಳಿಸಿದರು. ಅವರು ಕ್ಷಣ ಮಾತ್ರವೂ ಆಲೋಚನೆ ಮಾಡದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಸಂಕೇತ, ಅವರು ಸಮಾನತೆಯ ಪ್ರತಿರೂಪ, ಅವರು ಯುವಕರಿಗೆ ಬೆಳಕಿನ ದಾರಿ ಎಂದು ಭಾವಿಸಿ ತಕ್ಷಣವೇ ಒಂದು ಉತ್ತಮವಾದ ಮೇಲ್ಛಾವಣಿಯನ್ನ ನಿರ್ಮಾಣ ಮಾಡಿಸಿಕೊಟ್ಟಿದ್ದಾರೆ. ಕೇಳಿದ ತಕ್ಷಣ ಸ್ಪಂದಿಸಿದ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಸೇವೆಗೆ ಗ್ರಾಮಸ್ಥರು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದ್ರು. ಇಂದು ಆ ಮೇಲ್ಛಾವಣಿಯ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು ಮುಳಬಾಗಿಲು ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಹಾಗೂ ಕೋಮುಲ್ ನಿರ್ದೇಶಕರಾದ ಕಾಡಿನಹಳ್ಳಿ ನಾಗರಾಜ್ರವರು ಉದ್ಘಾಟಿಸಿದರು. ಅವರು ಈ ಸಂದರ್ಭದಲ್ಲಿ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಸೇವೆಯನ್ನ ಶ್ಲಾಘಿಸಿ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ತಾಲೂಕಿನಾದ್ಯಂತ ಮಾಡಿಕೊಂಡು ಬರುತ್ತಿದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ ಎಂದು ಶುಭ ಹಾರೈಸಿದ್ರು. ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಮಾತನಾಡಿ, ನಾನು ಹಲವಾರು ರೀತಿಯಲ್ಲಿ ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೇನೆ. ಆದರೆ ಈ ಸೇವೆ ಮಾಡುವ ಅವಕಾಶವನ್ನ ನನಗೆ ನೀಡಿದ ಮುದಿಗೆರೆ ಗ್ರಾಮಸ್ಥರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಯಾವಾಗಲೂ ಮಳೆ, ಬಿಸಿಲು, ಗಾಳಿ ಬಂದು ಅದು ಒಂಥರ ಆ, ಇದು ಕೊಡಕಾಗ್ತಾ ಇತ್ತು. ಅದನ್ನ ನಮ್ಮ ಶ್ರೀ ಗೊಲ್ಲಳ್ಳಿ ಅವರ ಪ್ರಭಾಕರನ್ನ ಕೇಳಿಕೊಂಡಿದ್ದಕ್ಕೆ ಅವರು ಬಂದು ಎಲ್ಲ ನೋಡಿ ಇದೊಂದು ಚಾವಣಿ ಹಾಕಿ ಇದಕ್ಕೆ ಎಲ್ಲ ಏನೇನು ಇದು ಬೇಕು ಎಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಸಂತೋಷವಾದಂತಹ ವಿಚಾರ. ಅನೇಕ ಬಾರಿ ನಾವು ಈ ಒಂದು ರಸ್ತೆನಲ್ಲಿ ಹೋಗುವಾಗ ಅಂಬೇಡ್ಕರ್ ಅವರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನ ನೋಡಿ ಬಹಳ ದುಃಖ ಆಗ್ತಾ ಇದೆ. ಏನಪ್ಪಾ ಈಗ ಮೇಲ್ಛಾವಣಿ ಇಲ್ಲೇ ಇದೆಯಲ್ಲ ಅಂತ ಅನೇಕ ಸಾರಿ ನಮ್ಮ ಸ್ನೇಹಿತರನ್ನ ಕೂಡ ಕೇಳಿ, ಇವತ್ತು ಈ ಮೇಲ್ಛಾವಣಿಯನ್ನ ನಿರ್ಮಿಸಿಕೊಟ್ಟಂತ ನಮ್ಮ ಪ್ರಭಾಕರ್ ಅವರನ್ನ ನಾನು ಶ್ಲಾಘಿಸಬೇಕಾಗಿದೆ. ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನ, ಒಳ್ಳೆ ಕಾರ್ಯಗಳನ್ನ ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂತ ಬುದ್ಧಿ ಅವರಿಗೆ ಕೊಡ್ಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನ ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನಾದ್ರೂ ಅಂಬೇಡ್ಕರ್ ವಿಚಾರಧಾರೆಯನ್ನ ಅಳವಡ್, ದಯವಿಟ್ಟು ಫೋನ್ ಯಾರಾದ್ರೂ ಮಾತಾಡ, ಏನಾದ್ರೂ ಅಂಬೇಡ್ಕರ್ ಅವರ ವಿಚಾರವನ್ನ, ಅಂಬೇಡ್ಕರ್ ದಾರಿಯನ್ನ ಪಾಲಿಸ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಹಾಲು ಒಕ್ಕೂಟ. ಹಾಲು ಒಕ್ಕೂಟದಲ್ಲಿ ಒಂದು ಸೊಸೈಟಿ ಎಲ್ಲಿ ಒಂದು ನಮ್ಮ ಹಾಲಿನ ಡೈರಿ ಇದೆಯೋ ಅಲ್ಲಿ ಎಲ್ಲರ ಹಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ. ಹೌದಾ ಇಲ್ವಾ? ಆಮೇಲೆ ಆಮೇಲೆ ಎಲ್ಲರೂ ಕೂಡ ಯಾವ ಜಾತಿ ಆದ್ರೂ ಕೂಡ ಒಂದೇ ಲೈನಲ್ಲಿ ಬಂದು ಹಾಲನ್ನು ಹಾಕ್ಬೇಕು. ಅವನು ಸಾಹುಕಾರ ಇರ್ಬೋದು, ಅವನು ಬಡವರು ಇರ್ಬೋದು, ಅವನು ಯಾವ್ದು ಕೆಳಗಿನ ಜಾತಿ ಇರ್ಬೋದು, ಕೆಳಗಿನ ಜಾತಿ ಅಂತಿಲ್ಲ, ನಾವು ಅದನ್ನ ತಯಾರು ಮಾಡ್ಕೊಂಡಿರೋದಷ್ಟೇ.
ಯಾವುದೇ ಜಾತಿ ಆದ್ರೂ ಕೂಡ ಹಾಲಿನ ಡೈರಿನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೊಂಡು ಹಾಲು ಹಾಕ್ಬೇಕು. ಅವರ ಎಲ್ಲರ ಹಾಲು ಕೂಡ ಬಿಳಿದಾಗೆ ಇರತಕ್ಕಂಥ ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಏನಾದರೂ ಪಾಲಿಸ್ತಾ ಇದ್ದೀವಿ ಅಂದ್ರೆ ನಮ್ಮ ಹಾಲು ಒಕ್ಕೂಟ ಹಾಲಿನ ಡೈರಿನಲ್ಲಿ ಇವತ್ತಿಗೂ ನಾವು ಅವರ ವಿಚಾರಧಾರೆಯನ್ನ ಪಾಲಿಸ್ತಾ ಇದ್ದೀವಿ. ಬಂಧುಗಳೇ, ಅಂಬೇಡ್ಕರ್ ಅಂದ್ರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. ಇವತ್ತು ಏನಾದರೂ ಈ ಪ್ರಪಂಚದಲ್ಲಿ ತುಳಿತಕ್ಕೊಳಗಾದವರಿಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿ ಅಂಬೇಡ್ಕರ್ ಅವರು. ಅನೇಕ ಅನೇಕ ಅವಮಾನಗಳನ್ನ ಅನುಭವಿಸಿದ್ರು ಕೂಡ ತುಳಿತಕ್ಕೊಳಗಾದವರ ಪರವಾಗಿ ನಿಂತ್ಕೊಂಡು ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಬರೆದಂತ ಅದೇ ಮೇರು ವ್ಯಕ್ತಿ ಅಂಬೇಡ್ಕರ್. ಬಹುಶಃ ನಿಮಗೆ ಆ ಸಂವಿಧಾನದಲ್ಲಿ ಏನೇನಿದೆ ಅನ್ನೋದು ಬಹಳ ಜನ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಇವತ್ತು ಭಾರತ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಲಿಖಿತ ಸಂವಿಧಾನ, ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತಂದ್ರೆ ಭಾರತದ ಸಂವಿಧಾನ. ಬರವಣಿಗೆಯಲ್ಲಿರ್ತಕ್ಕಂಥದ್ದು, ಬರವಣಿಗೆಯಲ್ಲಿರ್ತಕ್ಕಂಥ ಸಂವಿಧಾನ ಅತಿ ದೊಡ್ಡದಾದ ಪ್ರಪಂಚದಲ್ಲಿದೆ ಅಂದ್ರೆ ಅದು ಭಾರತದ ಸಂವಿಧಾನ. ಇಂಥ ಒಂದು ಸಂವಿಧಾನವನ್ನ ರೂಪಿಸಿದಂತಹ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಈ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸಮಾನತೆಯನ್ನ ಘೋಷಣೆ ಮಾಡಿದಂತ ವ್ಯಕ್ತಿ. ಎಲ್ಲರೂ ಕೂಡ ನಾವು ಸಮಾನ, ಜಾತೀಯತೆ ಇಲ್ಲ, ಎಲ್ಲರೂ ಕೂಡ ಮನುಷ್ಯರೇ. ಯಾಕೆ ನನ್ನ ಮೈ ಕೊಯ್ದ್ರೆ ರಕ್ತ ಬಿಳಿದಾಗ ಬರುತ್ತಾ? ನಿಮ್ಮ ಇದನ್ನೇನಾದ್ರೂ ಕೊಯ್ದ್ರೆ ಯಾರಾದ್ರೂ ಕೀಳು ಜಾತಿ ಅಂತೇಳಿ ಕೊಯ್ದ್ರೆ ಅವ್ರ ರಕ್ತ ಕೆಂಪಾಗಿ ಬರುತ್ತಾ? ಎಲ್ಲರ ರಕ್ತ ಕೂಡ ಕೆಂಪಾಗೇ ಬರ್ತಕ್ಕಂಥ. ಆದ್ರೆ ಒಂದೇ ಒಂದನ್ನ ಹೇಳ್ತೀನಿ ಇವತ್ತು, ಅಂಬೇಡ್ಕರ್ನ ಎಲ್ಲ ಜನಾಂಗದ ನಾಯಕ ಅನ್ನೋದನ್ನ ಕೆಲವರು ಮರ್ತು ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅವರನ್ನ ಕೆಲವೇ ಜನಗಳ ನಾಯಕನಾಗಿ ಬಿಂಬಿಸ್ತಾ ಇದ್ದಾರೆ, ಮತ್ತೆ ಅದು ಕೂಡ ಅಕ್ಷಮ್ಯ ಅಪರಾಧ. ಅಂಬೇಡ್ಕರ್ ಅವರನ್ನ ಎಲ್ಲರನ್ನ ಸೇರಿಸ್ಕೋಬೇಕು, ಎಲ್ಲಾ ಜಾತಿಯವರನ್ನ ಸೇರಿಸ್ಕೊಂಡು ನಾವು ಅಂಬೇಡ್ಕರ್ನ ಪೂಜಿಸಬೇಕಾಗ್ತದೆ, ಅವರ ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಮಗೊಂದು ಒಳ್ಳೆ ಒಂದು ಎಕ್ಸಾಂಪಲ್ ಇದೆ, ಅದು ಹೇಳ್ತೀನಿ, ದಯವಿಟ್ಟು ಪ್ರೆಸ್ ಅವ್ರು ದಯವಿಟ್ಟು ಅದನ್ನ ಹಾಕ್ಬೇಡಿ. ಆ.
ಕೋಮಲ್ ನಿರ್ದೇಶಕರು ಹಾಗೂ ಜೆ ಡಿ ಎಸ್ ಅಧ್ಯಕ್ಷರು ಹಾಗೂ ನಮ್ಮ ಗುರುಗಳಾದಂತ ನಾಗರಾಜಣ್ಣವರು ಬಂದಿದ್ದಾರೆ. ಅವರು ಒಂದು ಅದೇ ರೀತಿ ನಮ್ಮ ವೆಂಕಟರಮಣ ಬಂದಿದ್ದಾರೆ, ಲಕ್ಷ್ಮಣಣ್ಣ ಬಂದಿದ್ದಾರೆ, ನಾಗಣ್ಣ ಬಂದಿದ್ದಾರೆ, ಪ್ರಭಾಕರ್ ಅವರು ಇದ್ದಾರೆ, ಶ್ರೀರಣ್ಣ ಇದ್ದಾರೆ, ನಮ್ಮ ಬೈರ್ಕೋರು ಅಧ್ಯಕ್ಷರಾದಂತ ಅಶೋಕ್ ಅಣ್ಣ ಬಂದಿದ್ದಾರೆ, ನಮ್ಮ ಶಂಕರಣ್ಣ ಬಂದಿದ್ದಾರೆ. ಈಗ ಈ ಇಲ್ಲಿ ನೆರೆದಿರೋರು ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈ ಈ ಗ್ರಾಮದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ನ ನಿರ್ಮಾಣ ಮಾಡಿದ್ರು. ಒಬ್ಬೊಬ್ಬರದೆಲ್ಲ ಎಲ್ಲರಿಗೂ ಶಕ್ತಿ ಇದೆ. ಅವಾಗ ಮೂರ್ನಾಲ್ಕು ವರ್ಷಗಳಿಂದ ಸುತ್ತಾಕ್ಬಿಟ್ಟು ನಮ್ಗೆ ಈಗ ಹೋಗ್ತಾ ಬರ್ತಾ ಸ್ವಲ್ಪ ಏನಪ್ಪ ಇದಾಗಿಲ್ಲ ಅಂತ ಮತ್ತೆ ಈ ಊರವ್ರು ಹೇಳಿದ್ರು, ಏನು ఎవరన్నా ఉంటే అటు సేపించే బాగుండే ఇదేమేమి ಅಂತ. ಆಮೇಲೆ ನಮ್ಮ ಮುದುಗಿರವರು ದೊಡ್ಡವ್ರಿಗೆಲ್ಲ ಹೇಳಿದ್ರು, ನಮ್ಮ ಪ್ರಭಾಕರ್ ಸ್ವಲ್ಪ ಹೇಳ್ರಪ್ಪ ಇದನ್ನು ಮುಗಿಸ್ಕೊಡ್ತಾರೆ ಅಂತ. ಅದೇ ಪ್ರಕಾರವಾಗಿ ಊರವರೆಲ್ಲ ಕೇಳ್ಕೊಳ್ಳೋದಕ್ಕೆ ನಮ್ಗೆ ಈ ಕಾರ್ಯಕ್ರಮವನ್ನು ಇವತ್ತು ಈ ನೀಟಾಗಿ ದೊಡ್ಡದಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಪದೇ ಪದೇ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಪ್ರಭಾಕರ್ ಅವರು ಎಲ್ಲೋದ್ರು ಎಲ್ಲಿ ಬಂದ್ರು ಏನ್ ಮಾಡಿದ್ರು ನಾಗರಾಜಣ್ಣ ಪ್ರಭಾಕರ್ ಇವರೆಲ್ಲ ಸೇರಿ ಈ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಅಷ್ಟ ಐಶ್ವರ್ಯ ಕೊಟ್ಟು ಆಯುಷ್ ಕೊಟ್ಟು ಒಳ್ಳೇದು ಇನ್ನೂ ಸ್ವಲ್ಪ ಜಾಸ್ತಿ ಒಳ್ಳೇದು ಮಾಡಲಿ ಅಂತ ಕೋರ್ತಾ ನನ್ನ ಮಾತುಗಳು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅಣ್ಣನವರು ಮತ್ತೆ ಮುಳಬಾಗಿಲು ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಕೋಮು ನಿರ್ದೇಶಕರಾದ ನಾಗರಾಜಣ್ಣವರು ಮತ್ತು ಸಮಾಜ ಸೇವಕರು, ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರ್ ಅವರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ಸೀನಣ್ಣನವರು ಮತ್ತು ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷರಾದ ಶಂಕರಣ್ಣನವರು, ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧಣ್ಣನವರು, ಅದೇ ರೀತಿಯಾಗಿ ಲಕ್ಷ್ಮಣ್ ಲಕ್ಷ್ಮಣಣ್ಣನವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಗುರು ಹಿರಿಯರು ಆಗಮಿಸಿದ್ದಾರೆ. ಅದೇ ಪತ್ರಿಕಾ ಮಾಧ್ಯಮದವರು ಮತ್ತು ಈ ಗ್ರಾಮಸ್ಥರು. ಇವತ್ತಿನ ದಿನ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಗೌರವಾರ್ಥವಾಗಿ ಮೇಲ್ಛಾವಣಿಯನ್ನು ನಿರ್ಮ ನಿರ್ಮಿಸಿಕೊಟ್ಟಿದ್ದಾರೆ ಈ ಊರಿನಲ್ಲಿ. ನಾನು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಒಂದಿನ ಮಾತು ಕೊಡ್ತಾ ಇದ್ರು. ಆ ಮಾತಿನಂತೆ ಇವತ್ತು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಇದು. ಇದಕ್ಕಿಂತಲೇ ಮುಂಚೆನೆ ನೀವೆಲ್ಲ ಕೇಳಿ ಮಾಡಿಸ್ಕೋಬೇಕಾಗಿತ್ತು. ಯಾಕಂದ್ರೆ ಈ ಭಾರತಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇದಕ್ಕೆ ಮುಂಚೆನೆ ಕಟ್ಟಬೇಕಾಗಿತ್ತು. ಯಾಕಂದ್ರೆ ಇವ್ರು ಹೇಳ್ದಂಗೆ ಬಿಸಿಲಿಗೆ ಒಣಗುತ್ತಾ ಮಳೆಯಲ್ಲಿ ನೆನಿಬಾರ್ದಾಗಿತ್ತು. ಆದ್ರಿಂದ ಇಂಥ ಒಳ್ಳೆ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ. ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಂದು ಸಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ನಮ್ಮ ನ- ಈ ಕಾನ್ಸ್ಟಿಟ್ಯೂನ್ಸಿ ಬರ್ತದೋ ಎಲ್ಲ ಹಳ್ಳಿಗಳಲ್ಲೂ ಸಹ ಅಷ್ಟೇ. ಇನ್ನ ಮುಂದಿನ ದಿನಗಳಲ್ಲಿ ಇವತ್ತಿನ ದಿನ ನೀವು ಎಲ್ಲ ಹಳ್ಳಿಗಳಿಗೂ ನಿಮ್ಮದೇ ಆದಂತಹ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗಿ. ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಅಷ್ಟೇ, ನಿಮ್ದು ಏನೇ ಕನ್ಯಾ ಕಾರ್ಯಕ್ರಮಗಳಿದ್ರು ಕೂಡ, ಒಂದು ಮದುವೆ ಆಗ್ಲಿ, ಒಂದು ಹಾಸ್ಪಿಟಲ್ ಕಾರ್ಯಕ್ರಮ ಆಗ್ಲಿ, ಒಂದು ಇಂಥ ಅಂಬೇಡ್ಕರ್ ಶಿಲಾಶಾಸನಗಳಾಗ್ಲಿ, ಇಂಥವೆಲ್ಲ ಮಾಡ್ಕೊಂಡು ಹೋಗ್ಲಿ. ಮಾಡ್ಕೊಂಡು ಹೋಗುವಂತ ಶಕ್ತಿ ದೇವ್ರು ಇನ್ನೂ ಕೊಡ್ಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಒಂದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಅನ್ಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಹೇಳ್ತಾ, ನಾವು ಆರು ತಿಂಗಳ ಹಿಂದ್ಗಡೆ ಒಂದು ಇದೇ ಜಾಗದಲ್ಲಿ ಸೇರಿ ಅವತ್ತು ನಮ್ಮ ಪ್ರಭಾಕರ್ ಅವರು, ನೀವು ಗ್ರಾಮಸ್ಥರೆಲ್ಲ ಸೇರಿ ಅವತ್ತು ಕೇಳಿದ್ರು, ಪ್ರಭಾಕರಣ್ಣ ಇವಾಗ ನಮ್ಮ ಅಂಬೇಡ್ಕರ್ ಸ್ವಾಮಿಯವರು ಇಲ್ಲಿ ನಡೀತಾ ಇದ್ದಾರೆ, ನೀವೆಲ್ಲ ಬಂದು ನೀವೆಲ್ಲ ನಿಮ್ಮ ಸಹಕಾರ ನಮ್ಗೆ ಬೇಕು, ಈ ಪುತಾಂಜಲಿಗೆ ಒಂದು ಮೋಲ್ಡಿಂಗ್ ಹಾಕಿದ್ರೆ ಹಾಕೊಡ್ಬೇಕಂತ ನೀವ್ ಹೇಳ್ದಾಗ ಗ್ರಾಮಸ್ಥರೆಲ್ಲ ಹೇಳ್ದಾಗ ಪ್ರಭಾಕರ್ ನೀವೇನು ಖರ್ಚು ಏನು ಆಗ್ತದೋ ನೀವೆಲ್ಲ ಈ ಇದನ್ನೆಲ್ಲ ವರ್ತನೆ ಹೇಳಿದ್ರು, ನೀನು ಇದನ್ನ ಕೆಲಸ ಮಾಡಿ ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡ್ಬೇಕು. ಇನ್ನು ಇನ್ನೂ ಒಂದು ಕೆಲಸ ಪೆಂಡಿಂಗ್ ಇದೆ. ಪ್ರಭಾಕರ್ ಅವರು ಹೇಳ್ತಾ ಇದ್ರು, ಈ ಪುತ್ತಂಜಲಿಗೆ ನಾವೆಲ್ಲ ಒಂದು ಮೆಟ್ಟಿಲು ಕಾರ್ಯಕ್ರಮವನ್ನು ಮಾಡಿ ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಈ ಗ್ರಾಮದಲ್ಲಿ ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಮ ನಾಯಕರು ಬಂದು ಈ ಪುತ್ತಂಜಲಿಯನ್ನು ಓಪನ್ ಮಾಡೋದಕ್ಕೆ ಎಲ್ಲ ಬಹಳ ಸಂತೋಷ ಪಡ್ತಾ ಇದೆ. ಎಲ್ಲರೂ ನಮಸ್ಕಾರ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕಂದ್ರೆ ದಿನಗಟ್ಟಲೆ ಬೇಕಾಗುತ್ತೆ. ಆದ್ರೆ ಪ್ರಭಾಕರ್ ಅವರು ನನ್ನ ಕ್ಲಾಸ್, ಅವರು ಇಬ್ಬರು ನಾವಿಬ್ಬರು ಒಂದು ಕ್ಲಾಸಲ್ಲಿ ಓದ್ತಾ ಇದ್ದೀವಿ. ಚಿಕ್ಕ ವಯಸ್ಸಿನಿಂದ ದಲಿತರು ಅಂದ್ರೆ ತುಂಬಾ ಕಾಳಜಿ ಅವರು. ಒಂದನೇ. ಎರಡನೇದು ಏನಂತಂದ್ರೆ, ಅವರು ಓದ್ತಾ ಇರುವಾಗ ಮೇಷ್ಟ್ರು ಸ್ಕೂಲಲ್ಲಿ ಕ್ವಶನ್ ಆದ ತಕ್ಷಣ ತಕ್ಷಣ ಎದ್ದು ಆನ್ಸರ್ ಕೊಡ್ತಾ ಇರ್ತ ಪ್ರಭಾಕರ್ ಅವರು. ತಕ್ಷಣ ಅದು ಯಾವುದೇ ಪ್ರಶ್ನೆ ಆಗಲಿ ಅಂತ ಬುದ್ಧಿವಂತ, ಅಂತ ವ್ಯಕ್ತಿ, ಅಂತ ತಿಳುವಳಿಕೆ ಇದ್ದಂಥವ್ರು. ವಿದ್ಯಾಭ್ಯಾಸ ಕೂಡ ತುಂಬಾ ವಿದ್ಯಾವಂತರವರು. ಆದರೆ ಇನ್ನೂ ಒಂದು ಒಂದು ಕ್ಯೂ ಮಾಡಿಕೊಟ್ಟಿದ್ದೀನಿ ನಾನು, ಗೊತ್ತಾಗಿದ್ದಾರೆ ನನಗೆ ಗೊತ್ತಿಲ್ಲ. ಪ್ರಭಾಕರ್ ನಮ್ಮೂರಲ್ಲಿ ಒಂದು ಅಂಬೇಡ್ಕರ್ ಸ್ಟ್ಯಾಚು ನಾನು ಇಳಿಬೇಕು ಅಂತ ಅನ್ಕೊಂಡಿದ್ದೀನಿ, ಇಟ್ಕೊಳ್ಳಪ್ಪ ಅಂತ. ನೋಡೋಣ, ಮಾತು ಕೊಟ್ಟಿಲ್ಲ, ನೋಡೋಣ ಅಂತ ಹೇಳಿದ್ದಾರೆ. ಅವ್ರ ಕೈಯಲ್ಲಿ ಆಗುತ್ತೆ ಅಂತ ನಾನು ನನಗೆ ಅನಿಸಿಕೆ, ಅದು ಅಭಿಪ್ರಾಯ ಇದೆ, ಆಗುತ್ತೆ ಅನ್ಕೊಳ್ತಾ ಇದ್ದೀನಿ. ಮಾಡಲೇಬೇಕು, ಅದು ನಿಮ್ಮ ಕಡೆಯಿಂದ ಆಗಬೇಕು ಒಂದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ನಾವೆಲ್ಲರೂ ಕೂತಿದ್ದೀವಿ. ಇಲ್ಲಿ ಕೂತಿರೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜನ ಭಾರತ ದೇಶದ ಎಲ್ಲ ಜನಾಂಗಕ್ಕೆ ಅವರು ಭಾರತ ಸಂವಿಧಾನವನ್ನು ಬರೆದುಕೊಟ್ಟಂತ ಮಹಾನ್ ವ್ಯಕ್ತಿ. ಅವರಿಗೆ ಅದೊಂದು ಓದ್ತಾರೆ, ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇನ್ನು ತಾಲೂಕಿನಾದ್ಯಂತ ಇಂಥ ಕಾರ್ಯಕ್ರಮಗಳನ್ನ ನೀವು ಮಾಡಬೇಕು. ನಿಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ನಾಗರಾಜನ ಇವರ ಮಾರ್ಗದರ್ಶನದಲ್ಲಿ ಇಂಥ ಕಾರ್ಯಕ್ರಮ ನಡೀಬೇಕು ಅಂತ ಕೋರ್ತಾ ಈ ಎರಡು ಮಾತುಗಳನ್ನು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿರ್ತಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಮೇಲ್ಛಾವಣಿ ನಾಯಕರು ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರ ಜೊತೆ ನಾನು ಕೇಳಿದೆ, ಅಣ್ಣ ಈ ತರ ಹದಿನೆಂಟನೇ ತಾರೀಕು ಎರಡು ಗಂಟೆಗೆ ನಮ್ಮ ಮುದಿಗೆರೆಯಲ್ಲಿ ಅಂಬೇಡ್ಕರ್ ಮೇಲ್ಛಾವಣಿ ಚಾಲನೆಗೆ ನೀವು ಬಂದು ಚಾಲನೆ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಯಕರು ಕೋಲಾರ ಡೈರಿ ನಿರ್ದೇಶಕರು, ನಾಲ್ಕು ಸತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರಾಗಿರ್ತಕ್ಕಂಥ ಅಮರ್ಜ್ಯೋತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರಿಗೆ ನಾನು ಚಿರಋಣಿ ಇರ್ತೀನಿ. ಯಾಕಂತಂದ್ರೆ ಈ ಕಾರ್ಯಕ್ರಮವನ್ನ ಬಂದು ಯಶಸ್ವಿಗೊಳಿಸಿದ್ದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ತರ ಇರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬ್ಯಾಟ್ನೂರ್ ಸೀನನ್ ಅವರೇ, ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಎರಡು ಮೂರು ದಿವಸದಿಂದ ಮುದ್ಗಿರಿಯವರ ನಮ್ಮ ರಾಜಣ್ಣ ಅವ್ರ ಜೊತೆ, ಚಂದ್ರ ಅವ್ರ ಜೊತೆ, ಸಂಪತ್ ಅವ್ರ ಜೊತೆ, ಜಗದೀಶ್ ಅವ್ರ ಜೊತೆ, ಭರತ್ ಅವ್ರ ಜೊತೆ, ಮುದಿಗೆರೆ ಗ್ರಾಮಸ್ಥರು ಎಲ್ಲರ ಜೊತೆ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಮೂರು ದಿವಸದಿಂದ ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಸ್ನೇಹಿತರು ಇನ್ನೊಬ್ಬರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ, ಪೆತ್ತಾನಹಳ್ಳಿ ಶಂಕರ್ ಅವರು, ಹಿರಿಯರು ಮುಷ್ಟೂರು ಪಂಚಾಯಿತಿಯ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಾಗಣ್ಣ ಅವರು ಆಸೀನರಾಗಿದ್ದಾರೆ, ನಮ್ಮ ಲಕ್ಷ್ಮಣಣ್ಣ ಆಸೀನರಾಗಿದ್ದಾರೆ, ಮತ್ತು ಮತ್ತೋರ್ವರು ನಮ್ಮ ಡೈರಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮುಷ್ಟೂರು ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ ಇದ್ದಾರೆ. ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತ, ನನ್ನ ಕ್ಲಾಸ್ಮೇಟ್ ಅಂತ ಗದ್ದರು ಎಲ್ಲೋದ್ರೂ ಕೂಡ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಒಂದು ಹಿತನುಡಿಗಳು ಬಹಳ ಅತ್ಯುತ್ತಮವಾಗಿ ಎಲ್ಲರಿಗೂ ಅಂಬೇಡ್ಕರ್ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿರ್ತಕ್ಕ ಕೊಡ್ತಾ ಇರ್ತಾನೆ. ನಾನು ಕೂಡ ವಿಪರೀತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೋಡ್ತಾ ಇರ್ತೇನೆ. ಒಳ್ಳೇದು. ಯಾಕೆಂತಂದ್ರೆ ಈ ಭಾರತ ದೇಶ ನಡಿಬೇಕು ಅಂತಂದ್ರೆ ಒಂದು ದಾರಿಯಲ್ಲಿ ಕಲ್ಲು ಮುಳ್ಳು ಏನಿತ್ತೋ ಅದನ್ನೆಲ್ಲ ಸರಿಪಡಿಸಿ ನಮಗೆ ದಾರಿ ಮಾಡಿಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತಿನ ದಿನ ನಾನು ಮುದುಕಿರವರು ಕೂಡ ನಾನು ಬಹಳ ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ತುಂಬಾ ಮಸೀದಿಗಳು ಕೊಟ್ಟಿದ್ದೀನಿ, ದೇವಸ್ಥಾನಗಳು ಕೊಟ್ಟಿದ್ದೀನಿ. ಯಾವುದೋ ಒಂದು ನನ್ನ ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ನಾನು ಏನು ಮಾಡಿಲ್ಲ ಅಂತ ಗೊತ್ತಾ ಇದ್ದೆ. ಈ ಅವಕಾಶವನ್ನು ನನಗೆ ಮುದಿಗೆರೆ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ನಾನು ಮಾಡಿಕೊಟ್ಟಿದ್ದೀರಾ. ಎಲ್ಲಾ ಮುದಿಗೆರೆ ಗ್ರಾಮಸ್ಥವರಿಗೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಮುದಿಗೆರೆ ಲಡ್ಡೂರು ಪಂಚಾಯತಿನಲ್ಲ, ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಯಾವ ಊರಲ್ಲಾಗ್ಲಿ ಯಾವ ಹಳ್ಳಿಯಲ್ಲಾಗ್ಲಿ ಏನೇ ನಾವು ನಿಮ್ಮ ಕಷ್ಟಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕೆ ನಾಗರಾಜನ್ ಅವರಿಗೆ ಮತ್ತೊಂದು ಸತಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಇದಕ್ಕೆ ನಮ್ಮ ಶಾಸಕರು ಕೂಡ ಬರಬೇಕಾಗಿತ್ತು. ಶಾಸಕರು ನಿನ್ನೆ ಫೋನ್ ಮಾಡಿದ್ರಿ. ಫೋನ್ ಮಾಡಿದಾಗ ಸೆಷನ್ ಅಲ್ಲಿ ಇದ್ದವರು ತುಂಬಾ ಬಹಳ ಮುಖ್ಯವಾದ ವಿಷಯಗಳನ್ನ ಸೆಷನ್ ಅಲ್ಲಿ ಮಾತಾಡಬೇಕಾಗಿರೋದ್ರಿಂದ ಅವರು ಈ ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ. ಅವ್ರ ಪರವಾಗಿ ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ನಿಮ್ಮೆಲ್ಲರಿಗೂ ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಇದ್ರು ಕೂಡ ಏನ್ ಅಕ್ಕ ತಂಗಿಯರು ಬಂದಿದ್ದೀರೋ, ಈ ನಮ್ಮ ಮುಷ್ಟೂರು ಮುದಿಗೆರೆ ಪಂಚಾಯತಿ ಅವರು ಏನ್ ಬಂದಿದ್ದೀರೋ ನಿಮ್ಗೆಲ್ಲರಿಗೂ ಕೂಡ ನನ್ನ ಚಿರ ಋಣಿಗಳನ್ನು ಹೇಳ್ತಾ, ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.